ನೀರು ಬಿಡ್ತಾರೆ ಇದೇ ಸ್ಲೂಯಿಸ್ ಗೇಟಲ್ಲಿ, ಈ ಸ್ಲೂಯಿಸ್ ಗೇಟಲ್ಲೇ ನದಿಗೆ ನೀರು.
ಮಂತ್ ಹಿಂದೆ ಈ ಗೇಟನ್ನ ಮೇಲೆ ಎತ್ತುತ್ತಾರೆ. ಅದಕ್ಕಿಂತ ಬಿಫೋರ್ ಫೋರ್ ಮಂತ್ ಹಿಂದೆ ಟೆಂಡರ್ ಆಗಿರುತ್ತೆ G P S construction. Two month ಹಿಂದೆ ಆ ಗೇಟನ್ನ ರಿಪೇರಿ ಮಾಡೋದಕ್ಕೆ ಇವರು ಮೇಲೆ ಎತ್ತುತ್ತಾರೆ. ಗೇಟ್ ರಬ್ಬರ್ ಸೀಲ್ ಹಾಕಿ ರೋಲರ್ ಚೇಂಜ್ ಮಾಡಿ ಅಲೈನ್ಮೆಂಟ್ ಕೂರ್ಸೋಕ್ಕೆ. ಆ ಗೇಟನ್ ಮೇಲೆ ಎತ್ತಿದವರು ಸೀದಾ ಮನೆಗೆ ಹೋಗ್ಬಿಡ್ತಾರೆ. ಎಲ್ಲ ಯಾವುದು ಕೆಲಸ ಮಾಡಿದ್ರೆ ಎತ್ಬಿಟ್ಟು ಸೀದಾ ಅಧಿಕಾರಿಗಳು ಮತ್ತೆ ಗುತ್ತಿಗೆದಾರರು ಎಕ್ಸ್ಪರ್ಟ್ ಇರಲ್ಲ, ಸೀದಾ ಮನೆಗೆ ಹೋಗ್ತಾರೆ. ಮನೆಗೆ ಹೋಗ್ಬಿಟ್ಟು ನಿನ್ನೆ ಮೊನ್ನೆ ಬಂದಿದ್ದಾರೆ. ನೀರು ಔಟ್ಫ್ಲೋ ಜಾಸ್ತಿ ಆಗಿದ ತಕ್ಷಣ ಮೊನ್ನೆ ಬಂದಿದ್ದಾರೆ. ಮೊನ್ನೆ ಬಂದು ನೋಡ್ತಾರೆ ಗೇಟ್ ಇಳೀತಿಲ್ಲ, ಅದು ಎಲ್ಲ ಜಾಮ್ ಆಗ್ಬಿಟ್ಟಿದೆ. ಜಾಮ್ ಆಗೋದು ಇಳ್ಸೋಕ್ಕೆ ಭಾರಿ ಪ್ರಯತ್ನ ಪಡ್ತಿದ್ದಾರೆ, ಆಗ್ತಿಲ್ಲ. ಸುಮಾರು ಹೆಚ್ಚು ಕಡಿಮೆ ಒಂದು ಮೂರು ದಿವಸದಿಂದ ಮೂರು ಸಾವಿರ ನಾಲ್ಕು ಸಾವಿರ ಮೂರು ಸಾವಿರ ಎರಡು ಸಾವಿರ ಕ್ಯೂಸೆಕ್ಸ್ ಔಟ್ಫ್ಲೋ ಹೋಗ್ತಾ ಇದೆ. ಇದರಿಂದ ರೈತರಿಗೆ ಭಾರಿ ನಷ್ಟ ಆಗಿದೆ. ಇದ್ರ ಬಗ್ಗೆ ಅಧಿಕಾರಿಗಳ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು.
ಭದ್ರಾ ಜಲಾಶಯದಲ್ಲಿ ಈಗ ಮಳೆಗಾಲ ಸ್ಟಾರ್ಟ್ ಆಗಿದೆ, ಅಷ್ಟಷ್ಟು ಇನ್ಫ್ಲೋ ಇದೆ. ಇವ್ರೇನ್ ಮಾಡಿದ್ರೆ ಸರ್ವಿಸ್ ಗೇಟ್ನ ರಿಪೇರಿ ಮಾಡ್ಲಿಕ್ಕೋ ಮತ್ತೇನೋ ಮಾಡ್ಲಿಕ್ಕೆ ಹೋಗಿ ಮೇಲೆ ಎತ್ಬಿಟ್ಟು ಸಿಗಾಕ್ಸ್ಬಿಟ್ಟು ಸಾವಿರಾರು ಕ್ಯೂಸೆಕ್ಸ್ ರಿವರಿಗೆ ನೀರು ಹೋಗ್ತಿದೆ ಸರ್. ಇದು ಭಾರಿ ಅನ್ಯಾಯ. ಏನಾಗಿದೆ, department negligence, particular dam section executive engineer ಆಫೀಸಲ್ಲಿ ಏನ್ ನಡೀತಿದೆ ನನಗೆ ಗೊತ್ತಿಲ್ಲ. ಅವ್ರು ಏನ್ ಮಾಡ್ತಿದ್ರು, ಬೇಸಿಗೆ ಸ್ಟಾರ್ಟ್ ಆಗೋ ಮುಂಚೆ ಎಲ್ಲಾ ಗೇಟ್ನ ಸರ್ವಿಸ್ ಮಾಡಿ ಎಲ್ಲಾ ಗೇಟ್ನ ಚೆಕ್ ಮಾಡ್ಬೇಕಲ್ವಾ ಸರ್? ಇವರು ಚೆಕ್ ಮಾಡಬೇಕು. ಏನಕ್ಕೆ ಚೆಕ್ ಮಾಡಲಿಲ್ಲ? ಎಲ್ಲ ಡ್ಯಾಮಲ್ಲಿ ಫಾರ್ಮಾಲಿಟಿ ಸರ್, ಅದು ಮ್ಯಾಂಡೇಟರಿ. ಅದು ಪ್ರತಿಯೊಂದು ಗೇಟ್ನ ಚೆಕ್ ಮಾಡಿ ಔಟ್ಫ್ಲೋ ಎಲ್ಲ ಸ್ಟಾಪ್ ಗೇಟು ಎಲ್ಲ ಸರಿ ಇದೆಯಾ, ಸರ್ವಿಸ್ ಗೇಟ್ ಸರಿ ಇದೆಯಾ, ಕ್ರಸ್ಟ್ ಗೇಟ್ ಸರಿ ಇದೆಯಾ ನೋಡ್ಕೊಳ್ಳೋ ಜವಾಬ್ದಾರಿ dam section engineers sir. Executive engineer ಏನ್ ಮಾಡ್ತಿದ್ರು? ಇವರು ಟೆಂಡರ್ ಮಾಡೋದ್ರಲ್ಲಿ ಬಿಸಿ ಆಗಿದ್ರು, ಯಾರಿಗೋ ಫೇವರ್ ಮಾಡೋದ್ರಲ್ಲಿ ಬಿಸಿ ಆಗಿದ್ರು. ಭಾರಿ ಅನ್ಯಾಯ ಸರ್ ಇದು. ನಾವು ರೈತರುಗಳು, ನಾಲ್ಕು ಜಿಲ್ಲೆಯ ರೈತರುಗಳು ಕಾಯ್ತಾ ಇದೀವಿ ಭದ್ರಾ ಡ್ಯಾಮ್ ತುಂಬಲಿ ಅಂತ. ಇವ್ರು ಏನ್ ಮಾಡಿದ್ರು? ಬೇಕಾ ಬಿಟ್ಟಿ ಸರ್. ಡ್ಯಾಮ್ ಮೇಂಟೆನೆನ್ಸ್ ಸುಮ್ಮನೆ ನೋಡ್ಕೊಂಬನ್ನಿ ಸರ್, ಎಲ್ಲ ಜಂಗಲ್ ಆಗಿದೆ ಡ್ಯಾಮು, ಕಾಡ್ ಬೆಳೆದಂಗೆ ಬೆಳೆದಿದೆ. ಏನ್ ಮೇಂಟೈನ್ ಮಾಡ್ತೀರಿ ಇವರು ಡ್ಯಾಮ್ ಸೆಕ್ಷನ್? ಇದು ಭಾರಿ ಅನ್ಯಾಯ ಸರ್, ಇದು ಖಂಡಿಸಲೇಬೇಕು. ಸಂಬಂಧಪಟ್ಟಂತ ಚೀಫ್ ಇಂಜಿನಿಯರು, ಎಂ ಡಿ ಸಾಹೇಬರು ದಯಮಾಡಿ ಗಮನ ಹರಿಸಿ ರೈತರಿಗೆ ನ್ಯಾಯ ಕೊಡ್ಬೇಕು ಸರ್. ಈಗ ರೈತರು ದಂಗೆ ಹೇಳ್ತಾರೆ, ನಿಮ್ಮ ಆಫೀಸ್ ಮುಂದೆ ಶಾಮಿಯಾನ ಹಾಕಿ ಸ್ಟ್ರೈಕ್ ಮಾಡ್ದ ಟೈಮು ದೂರ ಇಲ್ಲ ಸರ್. ದಯಮಾಡಿ ಇದನ್ನ ನೀವು ಸೂಕ್ತ ಕ್ರಮ ಕೈಗೊಳ್ಬೇಕು. ಆದಷ್ಟು ಬೇಗ ಈ ನೀರನ್ನ ಬಂದ್ ಮಾಡ್ಬೇಕು ಸರ್. ರಿವರ್ಗೆ ಹೋಗ್ತಾರೆ ನೀರು ಖಂಡಿತ ಬಂದ್ ಮಾಡಬೇಕು. L B C R B C ರೈತರು ಕಾಯ್ತಾ ಇದ್ದಾರೆ. ನೀರು ಬಿಡೋ ದಿನಾಂಕ ನಿಗದಿ ಆಗಿಲ್ಲ, ಇನ್ನು ಕಾಡ ಮೀಟಿಂಗ್ ಆಗಿಲ್ಲ, ಡ್ಯಾಮ್ ತುಂಬ್ತಾ ಇಲ್ಲ. ಬರ್ತಾ ಇರೋ ಅಷ್ಟಷ್ಟು ನೀರನ್ನ ಈ ರೀತಿ ಒಳಗೆ ಬಿಟ್ರೆ ಏನ್ ಸರ್ ಪ್ರಯೋಜನ? ಯಾರು ಸರ್ ನ್ಯಾಯ ಕೇಳೋರು? ಹೇಳೋರು ಕೇಳೋರು ಇಲ್ದಂಗೆ ಆಗ್ಯಾರೆ ಡ್ಯಾಮ್ ಸೆಕ್ಷನ್ ಅಲ್ಲಿ. ದಯಮಾಡಿ ಇದಕ್ಕೆ ಹೈಯರ್ ಅಥಾರಿಟಿ ಗಮನ ಹರಿಸ್ಬೇಕು ಸರ್.